Friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಡಿಫ್ರೆಂಟಾಗಿ ಹಾಕುವಂತಹ ಸೀರೆ ಕುಚ್ಚನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ನೂರ ಮೂವತ್ತೆಳೆ ಇರೋ ಕುಚ್ಚನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ನೀಟಾಗಿ ಸ್ಟ್ರೇಟ್ನರ್ನಿಂದ ಸ್ಟ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ಟ್ರೇಟ್ನರ್ ಇಲ್ಲ ಅಂದರೆ ಐರನ್ ಬಾಕ್ಸಿಂದ ಕೂಡ ಐರನ್ ಮಾಡಿ ನೀವು ನೀಟಾಗಿ ಮಾಡ್ಕೋಬೋದು. ಇದಕ್ಕೆ ನೋಡಿ, ನಾನು ಗಮ್ ಹಚ್ಚಿ ಅದನ್ನು ಕಂಪ್ಲೀಟಾಗಿ ಒಣಗಿದ ಮೇಲೆ ಯೂಸ್ ಮಾಡ್ಕೋತಿದ್ದೀನಿ. ಈ ಥರ ಚೂಪಾಗಿ ಮಾಡ್ಕೋಬೇಕು. ಹಾಗೆ ಇಲ್ಲಿ ನಾನು ಹೋಲ್ ಹಾಕೋದಕ್ಕೆ crochet ನೀಡಲನ್ನು ಯೂಸ್ ಮಾಡ್ಕೋತಿದ್ದೀನಿ. ಹಾಗೆ ಈ ಥರ ಒಂದು ಚಿಕ್ಕ ನಾರ್ಮಲ್ ನೀಡಲ್ಗೆ ಎರಡೆಳೆ ಜರಿ ಥ್ರೆಡನ್ನು ಪೋಣಿಸಿ ಇಟ್ಕೊಂಡಿದ್ದೀನಿ. ಕುಚ್ಚು ಕಟ್ ಮಾಡೋದಕ್ಕೆ ಟ್ರಿಮ್ಮರನ್ನು ಯೂಸ್ ಮಾಡ್ಕೋತಿದ್ದೀನಿ. ನಾರ್ಮಲ್ ಸಿಸರಿಂದ ಕೂಡ ಮಾಡ್ಕೋಬೋದು, ಇದರಿಂದ ನೀಟಾಗಿ ಬರುತ್ತೆ. ಮೊದಲು ನೋಡಿ, ಇದು ಸೀರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ ನೀವು. ಅದಾದಮೇಲೆ ನೀವು ಟೇಪಿಂದ ಕೂಡ ಮಾರ್ಕ್ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಬೆರಳಿಂದ ಅಳತೆ ತಗೊಂಡು ಇದು ಕೂಡ ಒಂದು ಇಂಚಿಗೆ ಆಗುತ್ತೆ ಕರೆಕ್ಟು. ಈ ಥರ ಕೂಡ ನೀವು ಮಾರ್ಕನ್ನು ಮಾಡ್ಕೋಬೋದು. ಈ ಥರ ನೀವು ಸೀರೆ ಪೂರ್ತಿ ಮೊದಲು ಮಾರ್ಕನ್ನು ಮಾಡ್ಕೊಳ್ಳಿ. ಅವಾಗ ನಿಮಗೆ ಒಂದು ಅಂದಾಜು ಸಿಗುತ್ತೆ ಒಂದು ಸೀರೆಗೆ ಎಷ್ಟು ಕುಚ್ಚು ಬರುತ್ತೆ ಅಂತ. ಓಕೆ, ಡಿಸೈನನ್ನು ಸ್ಟಾರ್ಟ್ ಮಾಡ್ಕೋತೀನಿ. ಮೊದಲು ನೋಡಿ, ಈ ಥರ crochet ನೀಡಲ್ನಿಂದ ಈ ಥರ ಹೋಲ್ ಮಾಡ್ಕೋತೀನಿ. ರೆಡಿ ಇರೋ ಕುಚ್ಚನ್ನು ನಾನಿವಾಗ ಬ್ಯಾಕ್ ಸೈಡಿಂದ ಮುಂದ್ಗಡೆ ತರ್ತೀನಿ. ಇದಕ್ಕೆ ನಾನು ಒಂದು ರಿಂಗ್ ಬೀಡನ್ನು ಹಾಕ್ತಾ ಇದ್ದೀನಿ ಇದರ ಒಳಗಡೆಗೆ. ರಿಂಗ್ ಬೀಡ್ದು ನಾನು ಸಾಕಷ್ಟು ಡಿಸೈನ್ಸ್ಗಳನ್ನು ತೋರಿಸಿದ್ದೀನಿ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಇದನ್ನು ತೋರಿಸಿಲ್ಲ ನಾನು ಇಲ್ಲಿವರೆಗೂ. ಈ ಥರ ಮೊದಲು ಇಟ್ಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೋಬೇಕು. ಇದನ್ನು ಈ ಥರ ಕರೆಕ್ಟಾಗಿಟ್ಟು ಈಗ ಈ ಜರಿ ಥ್ರೆಡನ್ನು ಪೋಣಿಸಿಟ್ಕೊಂಡಿರೋ ನೀಡಲ್ ಇದೆಯಲ್ಲ, ಇದನ್ನು ಮುಂದ್ಗಡೆ ತಂದು ಈ ಜರಿ ಥ್ರೆಡ್ ಇದೆಯಲ್ಲ ಸ್ವಲ್ಪ ಬಿಟ್ಕೋಬೇಕು, ಪೂರ್ತಿಯಾಗಿ ತರಬಾರ್ದು ಮೇಲ್ಗಡೆ. ಇವಾಗ ಇಲ್ಲಿ ಲಾಕನ್ನು ಮಾಡ್ಕೋತೀನಿ. ಅದಾದಮೇಲೆ ಒಂದು ಎರಡರಿಂದ ಮೂರು ಅಥವಾ ನಾಲ್ಕು ಸಲ ಈ ಥರ ಸುತ್ತಕೊಂಡು ಬ್ಯಾಕ್ ಸೈಡಿಂದ ಈ ಥರ ನೀಡಲನ್ನು ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡನ್ನು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ತೀನಿ. ನೆಕ್ಸ್ಟ್ ಇವಾಗ ಇದೇ ರಿಂಗ್ ಬೀಡ್ ಒಳಗಡೆ ಈ ಮುಂದ್ಗಡೆ ಹಿಂದ್ಗಡೆ ಪಾರ್ಟನ್ನು ಬಿಟ್ಕೊಳ್ಳಿ. ಮುಂದ್ಗಡೆ ಪಾರ್ಟ್ ಇದೆಯಲ್ಲ ಈ ಥರ ತಗೊಂಡು ಬನ್ನಿ ಹೊರಗಡೆ. ಈ ಥರ ತಂದು ಇದು ಬ್ಯಾಕ್ ಸೈಡ್ ಇರೋದು ನೀಟಾಗಿ ಬ್ಯಾಕ್ ಸೈಡ್ ಮಾಡ್ಕೊಳ್ಳಿ. ಇದನ್ನು ನೀಟಾಗಿ ಈ ಥರ ಇಟ್ಕೊಳ್ಳಿ. ಕರೆಕ್ಟಾಗಿ ಇಟ್ಕೊಂಡು ಮತ್ತೆ ಇವಾಗ ನಾರ್ಮಲ್ ನೀಡಲ್ನಿಂದ ಕುಚ್ಚನ್ನು ಕಟ್ಕೋಬೇಕು.
ಈ ಥರ ಹೂ ಕಟ್ತೀವಲ್ಲ, ಈ ಥರ ಕೂಡ ಲಾಕ್ ಮಾಡ್ಕೋಬೋದು. ಫಸ್ಟ್ ತೋರಿಸಿದ್ನಲ್ಲ ಆ ಥರ ಕೂಡ ಮಾಡ್ಕೋಬೋದು. ಅದಾದಮೇಲೆ ಒಂದು ಮೂರರಿಂದ ನಾಲ್ಕು ಸಲ ಈ ಥರ ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಮೇಲ್ಗಡೆಯಿಂದ ಈ ಥರ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಈಗ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಕುಚ್ಚು ಅಂತ. ಮತ್ತು ನೆಕ್ಸ್ಟ್ ಮಾರ್ಕ್ ಇದೆಯಲ್ಲ, ಅಲ್ಲಿ ಕೂಡ crochet ನೀಡಲ್ನಿಂದ ಹೋಲನ್ನು ಮಾಡ್ಕೋತೀನಿ. ರೆಡಿ ಇರೋ ಕುಚ್ಚನ್ನು ಇಲ್ಲಿ ತರ್ತೀನಿ. ನಾನೀಗ ಕಲರ್ ಚೇಂಜ್ ತಗೊಂಡಿದ್ದೀನಿ. ನೀವು ಸೇಮ್ ಕಲರ್ನಲ್ಲೂ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಸೀರೆಯಲ್ಲಿ ಡಬಲ್ ಕಲರ್ ಅಥವಾ ಮಲ್ಟಿ ಕಲರ್ ಇದ್ದರೆ ಅದನ್ನು ಯೂಸ್ ಮಾಡಿಕೊಂಡು ಅದೇ ಕಲರ್ನಲ್ಲಿ ಕೂಡ ಹಾಕ್ಕೋಬೋದು. ಇದಕ್ಕೆ ಒಂದು ರಿಂಗ್ ಬೀಡನ್ನು ಹಾಕ್ತಿದ್ದೀನಿ. ರಿಂಗ್ ಬೀಡ್ ಹಾಕಿ ಇದನ್ನ ಇಲ್ಲಿ ಲಾಕ್ ಮಾಡ್ಕೊಂಡು ಈ ಥರ ಕರೆಕ್ಟಾಗಿ, ಅಂದರೆ ಲಾಕ್ ಅಂದರೆ ಈ ಥರ ಟೈಟಾಗಿ ಇಟ್ಕೊಳ್ಳೋದಿಲ್ಲಿ. ಈಗ ಕುಚ್ಚನ್ನು ಕಟ್ಕೊಳ್ಳೋಣ ಜರಿ ಥ್ರೆಡ್ಡಿಂದ. ನೀವು ನಾರ್ಮಲ್ಲಾಗಿ ಯಾವ ಥರ ಕುಚ್ಚು ಕಟ್ತೀರೋ ಆ ಥರ ಕೂಡ ಕಟ್ಕೋಬೋದು, ಇದೇ ಥರ ಮಾಡ್ಕೋಬೇಕಂತೇನಿಲ್ಲ. ಹಾಗೆ ಇದೇ ಡಿಸೈನಲ್ಲೂ ಕೂಡ ನೀವು ಏನಾದರೂ ಚೇಂಜಸ್ ಬೇಕಿದ್ದರೆ ನೀವೇ ಓನಾಗಿ ಮಾಡ್ಕೋಬೋದು. ಈಗ ಮತ್ತೆ ನೆಕ್ಸ್ಟ್ ಈ ಕೆಳಗಡೆ ಪಾರ್ಟ್ ಬಿಟ್ಟು ಮೇಲ್ಗಡೆ ಇದೆಯಲ್ಲ ರಿಂಗು, ಇದರ ಒಳಗಡೆ ಇದನ್ನ ಈ ಥರ ತರಬೇಕು. ಈ ಥರ ತಂದು ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೋತೀನಿ. ನಿಮಗೆ ಜರಿ ಥ್ರೆಡ್ಡು ತೆಳುವಾಗುತ್ತೆ ಅಂದರೆ ನಾಲ್ಕು ಪದರಿಂದ ಮಾಡ್ಕೊಳ್ಳಿ, ದಪ್ಪವಾಗಿ ಜರಿ ಥ್ರೆಡ್ಡು ಹೈಲೈಟಾಗಿ ಕೂಡ ಕಾಣಿಸುತ್ತೆ. ಲಾಸ್ಟ್ ವಿಡಿಯೋಗಳಲ್ಲಿ ಎಲ್ಲ ತೋರಿಸಿದ್ದೀನಿ ಜರಿ ಥ್ರೆಡ್ ನಾಲ್ಕು ಎಳೆ ತೊಗೊಂಡ್ರೆ ಯಾವ ಥರ ಬರುತ್ತೆ ಅಂತ. ಈಗ ಫಸ್ಟ್ ಒಂದು ಕುಚ್ಚು ನಾನು ಎಷ್ಟು ಕಟ್ ಮಾಡ್ಕೊಂಡಿದ್ದೀನೋ ಉದ್ದ, ಇದನ್ನು ಕೂಡ ಅಷ್ಟೇ ಉದ್ದಕ್ಕೆ ಕಟ್ ಮಾಡ್ಕೋತೀನಿ. ಫಸ್ಟ್ ಒಂದು ಕುಚ್ಚು ನಾವು ಎಷ್ಟು ಮಾಡ್ಕೊಂಡಿರ್ತೀವೋ ಸೀರೆ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಸೇಮ್ ಉದ್ದಕ್ಕೆ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಕುಚ್ಚು ಅಂತ. ಮತ್ತು ನೆಕ್ಸ್ಟ್ ಮಾರ್ಕ್ ಇದೆಯಲ್ಲ, ಅಲ್ಲಿ ಕೂಡ ಹೋಲನ್ನು ಮಾಡ್ಕೋತೀನಿ crochet ನೀಡಲಿಂದ. ಈ ಥರ crochet ನೀಡಲಿಂದ ಹೋಲ್ ಮಾಡ್ಕೋತೀನಿ. ರೆಡಿ ಇರೋ ಕುಚ್ಚನ್ನು ಈ ಥರ ತರಬೇಕು. ನಿಮಗೆ ಸಿಂಗಲ್ ಕಲರ್ ಅಂದರೆ ಒಂದು ಕಲರ್ ಆದಮೇಲೆ ನೆಕ್ಸ್ಟ್ ಕಲರ್ ಈ ಥರ ಮಾಡ್ಕೊಂಡಿದ್ದೀನಲ್ಲ, ಆ ಥರ ಬೇಡ ಅಂದರೆ ಈಗ ಗ್ರೀನ್ ಎರಡು ಹಾಕ್ಕೋಬೋದು, ಇಲ್ಲ ಗ್ರೀನ್ ನಾಲ್ಕು ಆದಮೇಲೆ ಈಗ ಇನ್ನೊಂದು ಅಪೋಸಿಟ್ ಕಲರ್ ನಾಲ್ಕು, ಈ ಥರ ಕೂಡ ನೀವು ಮಾಡ್ಕೋಬೋದು. ನಾವು ಯಾವ ಥರ ತೋರಿಸಿರ್ತೀವೋ ಅದೇ ಥರ ಹಾಕಬೇಕಂತೇನಿಲ್ಲ, ನಿಮ್ಗೆ ಯಾವ ಥರ ಚೇಂಜಸ್ ಬೇಕೋ ನೋಡಿಕೊಂಡು ಮಾಡ್ಕೊಳ್ಳಿ.
ಡಿಸೈನ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದು ಸೀರೆಗೆ ನೀವು ಈ ಥರ ಒಂದು ಇಂಚಿಗೆ ಅಥವಾ ಒಂದು ಇಂಚಿಗಿಂತ ಒಳಗಡೆ ನೀವು ಸೀರೆ ಪೂರ್ತಿ ಮಾಡ್ಕೊಳ್ಳಿ. ಈ ಡಿಸೈನು ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಆವಾಗಲೇ ನಾನು ಈ ಜರಿ ಥ್ರೆಡನ್ನು ಕಟ್ ಮಾಡ್ಕೊಂಡಿದ್ನಲ್ಲ ಬ್ಯಾಕ್ ಸೈಡ್ ಹಾಕಿದ ಮೇಲೆ, ಇವಾಗ ಸ್ವಲ್ಪ ಡಿಫ್ರೆಂಟಾಗಿ ತೋರಿಸ್ತೀನಿ ನೋಡಿ. ಈಗ ಇದು ಹಾಗೆ ಇರಲಿ ಜರಿ ಥ್ರೆಡ್ಡು, ಇದನ್ನು ಇದರ ಒಳಗಡೆಯಿಂದ ತರ್ತೀನಿ. ತಂದು ಎಲ್ಲ ನೀಟಾಗಿ ಅಡ್ಜಸ್ಟ್ ಮಾಡ್ಕೋಬೇಕು. ಇವಾಗ ನೀಟಾಗಿ ಅಡ್ಜಸ್ಟ್ ಮಾಡ್ಕೊಂಡ್ಮೇಲೆ ಇದೇ ಜರಿ ಥ್ರೆಡನ್ನು ಬ್ಯಾಕ್ ಸೈಡಿಂದ ಮುಂದ್ಗಡೆ ತರ್ತೀನಿ. ಇವಾಗ ಕಟ್ ಮಾಡ್ಕೊಂಡಿಲ್ಲ, ಇದೇ ಜರಿ ಥ್ರೆಡನ್ನೇ ಮುಂದ್ಗಡೆ ತಂದೆ ಈ ಥರ ತಂದು ಲಾಕ್ ಮಾಡ್ಕೋತೀನಿ ನೋಡಿ. ಈ ಥರ ಕೂಡ ಮಾಡ್ಕೋಬೋದು, ಜರಿ ಥ್ರೆಡನ್ನು ಕಟ್ ಮಾಡದೆ ಹಾಗೆ ಕೂಡ ಮಾಡ್ಕೋಬೋದು. ಈಗ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ಈ ಥರ ಚುಚ್ಚಿ ಕೆಳಗಡೆ ತಂದು ಕಟ್ ಮಾಡ್ಕೋತೀನಿ ಜರಿ ಥ್ರೆಡ್. ಕುಚ್ಚು ಈ ಎರಡು ಮಾಡ್ಕೊಂಡಿದ್ದೀನಲ್ಲ ಅಷ್ಟೇ ಲೆವೆಲ್ಗೆ ಇದನ್ನು ಕೂಡ ಕಟ್ ಮಾಡ್ಕೋತೀನಿ ನೋಡಿ. ಈ ಥರ ಬಂದಿದೆ, ಮೂರು ಕುಚ್ಚುಗಳು ಕಂಪ್ಲೀಟ್ ಆಗಿದೆ. ಓಕೆ ಫ್ರೆಂಡ್ಸ್, ನೋಡಿ ನಾನು ಇಷ್ಟೇ ಮಾಡಿ ತೋರಿಸಿದ್ದೀನಿ. ನೀವು ಸೀರೆ ಪೂರ್ತಿ ಇದೇ ಥರ ಮಾಡ್ಕೊಳ್ಳಿ. ಡಿಸೈನ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಸೀರೆಗೆ ಮಾಡಿ ನೋಡಿ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಇವತ್ತಿನ ಈ ಡಿಸೈನ್ ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆ ಈ ಡಿಸೈನ್ಗೆ ಒಂದು ತ್ರೀ ಫಿಫ್ಟಿ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೋಬೋದು. ಡಿಸೈನ್ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching, thank you.